ಹಿರೇಮಠ ಸಂಸ್ಥಾನದ ಗುರುಬಸವ ಪಟ್ಟದೇವರ ಪಾದಕಮಲಗಳಿಗೆ ನಮಸ್ಕರಿಸಿ, ವೇದಿಕೆ ಮೇಲೆ ಮುರುಘರಾಜೇಂದ್ರ ಸ್ವಾಮಿಗಳ ಪಾದಕ್ಕೆ ನಮಸ್ಕರಿಸಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸನ್ಮಾನಿತರು, ಅತಿಥಿಗಳು ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಶರಣರಿಗೂ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳಿಗೆ ಅನಂತ ಶರಣು ಶರಣಾರ್ಥಿಗಳು. ಹಾನಗಲ್ಲ ಕುಮಾರೇಶ್ವರ ಸ್ವಾಮಿಗಳು, ನಾವು ಶಿವಯೋಗ ಶಿವಯೋಗ ಮಂದಿರಕ್ಕೆ ಒಂದು ಎರಡು ಮೂರು ಸಲ ಹೋದಾಗ ಅಲ್ಲಿನ ವಾತಾವರಣ, ಡಾಕ್ಟರ್ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರ ಗುರುಗಳು, ಅಂಥ ಗುರುಗಳ ಒಂದು ಅಧೀನದಲ್ಲಿ ಬೆಳೆದು ನಮ್ಮ ಭಾಲ್ಕಿ ಬಸವ ಕಲ್ಯಾಣ ನಾಡಿನಲ್ಲಿ ನಡೆದಾಡುವ ದೇವರೆಂದೇ ಖ್ಯಾತಿ ಪಡೆದಿರ್ತಕ್ಕಂಥ ಡಾಕ್ಟರ್ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು ನಮ್ಮ ಭಾಗದಲ್ಲಿನ ಬಡ ಮಕ್ಕಳಿಗೆ ಶಿಕ್ಷಣ ಕೊಡೋದಕ್ಕಾಗಿ ಹತ್ತೊಂಬತ್ತು ನೂರ ಮೂವತ್ತಾರನೇ ಇಸ್ವಿಯಲ್ಲಿ ಹಾನಗಲ್ಲ ಕುಮಾರೇಶ್ವರ ಉಚಿತ ಪ್ರಸಾದ ನಿಲಯವನ್ನು ಸ್ಥಾಪನೆ ಮಾಡಿದರು. ಆ ಉಚಿತ ಪ್ರಸಾದ ನಿಲಯದಲ್ಲಿ ಸುಮಾರು ನಾನು ಹತ್ತೊಂಬತ್ತು ನೂರ ಎಪ್ಪತ್ತೆಂಟನೇ ಇಸ್ವಿಯಲ್ಲಿ ಹತ್ತನೇ ಪಾಸಾದಾಗ ಮೊಟ್ಟ ಮೊದಲು ಭಾಲ್ಕಿಗೆ ಬಂದಾಗ ನನ್ನ ಹತ್ರ ಎಂಬತ್ತು ರೂಪಾಯಿ ಇಲ್ಲಿ first year P U C ಸೈನ್ಸಿಗೆ admission ಮಾಡೋಕ್ಕೆ ರೊಕ್ಕ ಇದ್ದಿಲ್ಲ. ಅಪ್ಪರಿಗೆ ಹೋಗಿ ಹೇಳಿದಾಗ ಒಂದು ಚಿಟ್ಟಿ ಮೇಲೆ ಬರ್ಕೊಟ್ರು. ಅದನ್ನು ನೋಡಿ ಕಪ್ಪೆಕೇರಿ ಸರ್ ಅಂತ ಹೇಳಿ ಒಬ್ಬರು ಪ್ರಿನ್ಸಿಪಾಲ್ ಇದ್ದರು. ಫ್ರೀ ಅಡ್ಮಿಷನ್ ಮಾಡಿಕೊಂಡು ನಾನು ಉಚಿತವಾಗಿ ನನಗೆ ತಿಂಗಳಿಗೆ ಮೂವತ್ತು ರೂಪಾಯಿ ಕೊಡ್ಲಾಕ ಸಂತನೂ ಆ ಸಮಯದಲ್ಲಿ ಆ, ಅಷ್ಟು ಬಡತನ ಇತ್ತು. ಅಂಥ ಕಠಿಣ ಪರಿಸ್ಥಿತಿಯಲ್ಲಿ ಹಿರೇಮಠ ಸಂಸ್ಥಾನ ದೊಡ್ಡಪ್ಪ ಅವರು, ಬಸವಲಿಂಗ ಪಟ್ಟದೇವರು, ಅವಾಗೇ ಅವರು ಮಠಕ್ಕೆ ಎಪ್ಪತ್ತೆಂಟರಲ್ಲಿ ಅವರು ಇದಾಗಿದ್ದರು, ಉತ್ತರಾಧಿಕಾರಿ ಆಗಿದ್ದರು. ಅದಕ್ಕಾಗಿ ಅವರ ಒಂದು ಕೃಪೆಯಿಂದ ನಾನು ಶಿಕ್ಷಣ ಪಡೀಲಿಕ್ಕೆ ಸಾಧ್ಯ ಆಯಿತು. ಇಲ್ಲಿ ಹಂಗೆ ಈಗ ಈ ಉಚಿತ ಪ್ರಸಾದ ಮ- ನಿಲಯದ ಮಕ್ಕಳು ಹಂಗೆ ಕುಂತಾರಲ್ಲ, ಅದೇ ಪ್ರಕಾರ ನಾವು ಕೂಡ ಹಿರೇಮಠದಲ್ಲಿ ಪ್ರಾರ್ಥನೆ ಮಾಡುತ್ತಾ ಶಿಕ್ಷಣ ಪಡೆದು ನಮ್ಮ ಮುಂದಿನ ಜೀವನವನ್ನು ಉತ್ತಮವಾಗಿ ನಾವು ಜೀವನ ಸಾಗಿಸಲಿಕ್ಕೆ ನಾಂದಿ ಹಾಡಿರ್ತಕ್ಕಂಥ ಹಿರೇಮಠಕ್ಕೆ ನಾನಂತೂ ಎಂದೂ ಮರೆಯುವುದಿಲ್ಲ. ಆಗ ಹಿಂದಿನ ಕಾ ಆ ಒಂದು ಸುಮಾರು ನಲವತ್ತೇಳು ವರ್ಷಗಳ ಹಿಂದೆ ಮಠದಲ್ಲಿ ದೊಡ್ಡಪ್ಪ ಅವರು, ಆಗ ಅಲ್ಲಿ ಮಠದಲ್ಲಿ ಒಬ್ಬರು ಚೆನ್ನಪ್ಪ ದುಬಲಗುಂಡೆ ಅಂತಿದ್ರು. ಆ ನಂತರ ರಾಮಣ್ಣ ಆ, ರಾಮಣ್ಣ ಮುತ್ಯ ಇದ್ದರು. ಅವರೆಲ್ಲ ನಾವು ಬಹಳ ಇದರಿಂದ ಕಾಳಜಿಯಿಂದ ನೋಡಿಕೊಂಡು, ಆಗಿನ ಕಾಲದಾಗ ಸಿದ್ದರಾಮ ಶರಣರು ಬೆಲ್ದಾಳ, ಆ ಬೆಲ್ದಾಳ ಭಾಗದಿಂದ ಆ, ಪರಿಶಿಷ್ಟ ಜಾತಿಯ ಮಕ್ಕಳು ಕೂಡ ನಾವೆಲ್ಲ ಒಂದೇ ಇದರಲ್ಲಿ ಅಭ್ಯಾಸ ಮಾಡ್ತಿದ್ದೆವು. ಆವಾಗ ಜನರೆಲ್ಲ ಮಾತಾಡ್ತಿದ್ರು, ಇವರೆಲ್ಲ ಇವರಿಗೆಲ್ಲ ಮಠದಾಗ ಇಟ್ಕೊಂಡಾರ ಅಂತೇಳಿ. ಆದ್ರೆ ಜಾತೀಯತೆಯನ್ನು ಎಂದಿಗೂ ಅವರು ಇದು ಮಾಡ್ತಿದ್ದಿಲ್ಲ. ಎಲ್ಲರೂ ಸರಿಸಮಾನರಂತಕ್ಕಂಥ ಉದ್ದೇಶದಿಂದ ನಾವೆಲ್ಲರೂ ಯಾವ ಜಾತಿಯವರಿದ್ರು ಕೂಡ ಅಲ್ಲಿ ಮಠದಲ್ಲಿ ಪ್ರಸಾದ ಸೇವನೆ ಮಾಡಿ ಶಿಕ್ಷಣ ಪಡೆದು ಇವತ್ತು ನಮ್ಮ ಒಂದು ಅವಧಿಯಲ್ಲಿ ಸುಮಾರು ಐವತ್ತು ವರ್ಷಗಳಿಂದ ನಾವು ಇದ್ದಾಗ ಎಷ್ಟೋ ಮಠದಲ್ಲಿ ಅಭ್ಯಾಸ ಮಾಡಿದ ಬಡ ಮಕ್ಕಳು, ಶ್ರೀಮಂತಿದ್ದವರಂತೂ ಹೇಗನೂ ಅಭ್ಯಾಸ ಮಾಡ್ತಾರ, ಮುಂದೆ ಹೋಗ್ತಾರೆ. ಆದ್ರೆ ನಾವು ಬ ಕಡುವು ಬಡತನದಲ್ಲಿ ಇದ್ದವರು ಇವತ್ತು ದೇಶ ವಿದೇಶಗಳಲ್ಲಿ ಉನ್ನತ ಹುದ್ದೆಗಳಲ್ಲಿ ಹುದ್ದೆಯನ್ನು ಮಾಡಿ ಅವರ ಜೀವನ ಸಾರ್ಥಕ ಬದುಕನ್ನು ಸಾಗಿಸ್ತಕ್ಕಂಥ ಒಂದು ವ್ಯವಸ್ಥೆ ಹಿರೇಮಠ ಸಂಸ್ಥಾನ ಕಲ್ಪಿಸಿಕೊಟ್ಟಿದ್ದು, ಇದು ನಿಜವಾಗಿ ಶ್ಲಾಘನೆ ಮಾಡ್ತಕ್ಕಂಥ ಒಂದು ಜೀವಂತ ಉದಾಹರಣೆ. ನಾನು ಇವತ್ತ ನಾನು ಮಠಕ್ಕೆ ಎಷ್ಟು ಋಣಿಯಾಗಿದ್ದೇನೆ ಅಂದರೆ, ನಾನು ಸುಮಾರು ಮೂವತ್ತೇಳು ವರ್ಷ ಶಿಕ್ಷಕನಾಗಿ ಸೇವೆ ಸಲ್ಲಿಸಿ ನನ್ನ ಜೀವನ ಸುಗಮವಾಗಿ ನಡೆಯಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಮಠಕ್ಕೆ, ಅಪ್ಪಗಳವರಿಗೆ ನಾನು ಎಂದೂ ಮರೆಯೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಇಲ್ಲಿ ನಮಗೆ ಇವತ್ತು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ಆ ಹಳೆಯ ಒಂದು ಆ, ಹಾನಗಲ್ಲ ಕುಮಾರೇಶ್ವರ ಉಚಿತ ಪ್ರಸಾದ ನಿಲಯದಲ್ಲಿ ಅಭ್ಯಾಸ ಮಾಡಿರ್ತಕ್ಕಂಥ ಎಲ್ಲರನ್ನ ಕರೆಸಿ ನನಗೆ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಪೂಜ್ಯ ಗುರುಗಳಿಗೆ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತುಗಳ ವಿರಾಮ ಹೇಳ್ತೇನೆ. ಓಂ ಶ್ರೀ ಗುರು ಬಸವಲಿಂಗ.
ಕೊನೆ.